ಸರ್ ನಮಸ್ತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಬೃಹತ್ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಪ್ರತಿಭಟನೆ ಬಗ್ಗೆ ಹೇಳಿ ಸರ್.
ಪ್ರತಿಭಟನೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ವಿರುದ್ಧವಾಗಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ನಮ್ಮ ಡಿ ಕೆ ಶಿವಕುಮಾರ್ ಜಿಯವರ ಅಧ್ಯಕ್ಷತೆಯಲ್ಲಿ ಮತ್ತು ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ ನೇತೃತ್ವದಲ್ಲಿ ಮತ್ತು ನಮ್ಮ ಎ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸಾಹೇಬರು ಮತ್ತು ಅದೇ ರೀತಿ ನಮ್ಮ ಆ, ಪಕ್ಷದ ಎ ಸಿ ಮುಖಂಡರಾಗಿರ್ತಕ್ಕಂಥ ರಾಹುಲ್ ಗಾಂಧೀಜಿಯವರು, ಸೋನಿಯಾ ಗಾಂಧಿಯವರು ಮೇಡಮ್ ಅವರ ಒಂದು ಆದೇಶದ ಮೇರೆಗಾಗಿ ನಿನ್ನೆ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬೆಲೆ ಏರಿಕೆ, ಗ್ಯಾಸ್ ಬೆಲೆ ಯು ಪಿ ಸರ್ಕಾರ ಇದ್ದಾಗ ನಾನೂರ ಐವತ್ತು ರೂಪಾಯಿ ಇತ್ತು. ಈಗಿನ ಸರ್ಕಾರ, ಕೇಂದ್ರ ಸರ್ಕಾರ ಸಾವಿರದ ನೂರು, ಸಾವಿರದ ಇನ್ನೂರು ಆಗಿದೆ ಒಂದು ಗ್ಯಾಸ್ ಸಿಲಿಂಡರ್. ಮತ್ತು ದವಸ ಧಾನ್ಯಗಳು ಬಹಳ ಆ, ದುಬಾರಿಗಳಾಗಿದೆ. ಮುಂಚೆ ಸಕ್ಕರೆ ಒಂದು ಆ, ಮೂವತ್ತು ರೂಪಾಯಿ ಈ ತರ ಇತ್ತು. ಇವಾಗ ನಲವತ್ತೈದು, ಐವತ್ತು ರೂಪಾಯಿ ಆಗಿದೆ. ಅಕ್ಕಿ ರೇಟು ಕೇವಲ ಅವಾಗೆಲ್ಲ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಸೋನು ಮಸೂರಿ ಅಕ್ಕಿ ಸಿಗ್ತಿತ್ತು. ಇವಾಗ ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ ಆಗಿದೆ. ಅನೇಕ ದವಸ ಧಾನ್ಯಗಳು ದುಬಾರಿಗಳಾಗಿದೆ. ಮತ್ತು ಇವತ್ತಿನ ಒಂದು ಗ್ರಾಮ್ ಚಿನ್ನ ನೋಡಿ, ಆಗಿನ ಯು ಪಿ ಎ ಸರ್ಕಾರ ಇದ್ದಾಗ ಐದು ಸಾವಿರದಿಂದ ಆರು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ ಇತ್ತು ಹತ್ತು ಗ್ರಾಮ್ಗೆ. ಇವಾಗ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ಚಿಲ್ಲರೆ ಆಗಿದೆ. ನೋಡಿ, ಜಿ ಎಸ್ ಟಿ ಎಷ್ಟು ಜಿ ಎಸ್ ಟಿ ಆಗಲಿ ಮತ್ತು ದುಬಾರಿನಾಗಲಿ, ಇದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರೇ ಕಾರಣ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಒಬ್ಬ ಪ್ರಧಾನಮಂತ್ರಿಯವರು ಒಂದು ಹಿಡಿತದಲ್ಲಿ ಇಡೀ ರಾಜ್ಯ, ನಮ್ಮ ಕರ್ನಾಟಕ ಒಂದು ಸೀಮಿತ ಅಲ್ಲ, ಇಡೀ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೆದು ಅದನ್ನ ಬೆಲೆ ಏರಿಕೆ ಬಗ್ಗೆ ಕುಂದುಕೊರತೆಗಳ ಒಂದು ಸಮಿತಿಯನ್ನ ರಚನೆ ಮಾಡಿ ಯಾವ ಬೆಲೆ ಏರಿಸಿದ್ರೆ ಏನಾಗುತ್ತೆ, ಯಾವ ಬೆಲೆ ಕಮ್ಮಿ ಮಾಡಿದ್ರೆ ಏನಾಗುತ್ತೆ ಅನ್ನತಕ್ಕಂಥದನ್ನ ಅದು ಮಾಡ್ಬೇಕಾಗಿತ್ತು. ನರೇಂದ್ರ ಮೋದಿಯವರು ಇವತ್ತಿನ ಎಲ್ಲ ದೊಡ್ಡ ದೊಡ್ಡ ಅಂಬಾನಿ, ಅದಾನಿ ಮತ್ತು ವಿ- ಮಲ್ಯ ಅಂತವರಿಗೆ ಸಪೋರ್ಟ್ ಕೊಟ್ಕೊಂಡು ಅವರ ಒಂದು ಆ ಸಾಲವನ್ನ ಅವ್ರಿಗೆ ತೀರ್ಸಕ್ಕೋಸ್ಕರ ದುಬಾರಿ ವೆಚ್ಚದ ಖರ್ಚುಗಳನ್ನು ಇವತ್ತು ಆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಆ, ಬೆಲೆ ಏರಿಕೆಯನ್ನ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ರಾಜ್ಯದ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಕೆ ಪಿ ಸಿ ಅಧ್ಯಕ್ಷರುಗಳಾಗಿರ್ಬೋದು, ಸಚಿವರುಗಳು, ಶಾಸಕರುಗಳು ಪ್ರತಿಯೊಬ್ಬರು ಸೇರಿ ನಮ್ಮ ಎಲ್ಲಾ ಸೆಲ್ಲುಗಳ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಎಲ್ಲ ಅಧ್ಯಕ್ಷರುಗಳ ಜೊತೆಯಲ್ಲಿ ಮತ್ತು ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ನಾವು ನೂರಾರು ಸಂಖ್ಯೆಯಲ್ಲಿ ನಾವು ಬೀದಿ ಬದಿ ವ್ಯಾಪಾರಿಗಳು ಸೇರಿ ನನ್ನ ಹೋರಾಟವನ್ನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಈ ಹೋರಾಟಕ್ಕೆ ಒಂದು ಎಲ್ಲ ಸೃಷ್ಟಿ ಧೈರ್ಯ ಇವ- ಎಲ್ಲ ಮುಖಂಡರುಗಳಿಗೆ ತುಂಬಿದೆ ಅಂತಕ್ಕಂಥದ್ದನ್ನ ಹೇಳಕ್ ಇಷ್ಟಪಡ್ತೀನಿ.
ಆ, ಸರ್, ತಾವು ಗಮನಿಸ್ಕೊಂಡ್ ಬರ್ತಾ ಇರೋ ಘಟನಾವಳಿಗಳು, ಇದೇ ಒಂದು ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತೆ ಅವರ ಪುತ್ರರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಂಡಿದ್ರು. ಈಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಜನಾಕ್ರೋಶ ಆಂದೋಲನ ಅಂತ ಪ್ರತಿಯೊಂದು ಕಡೆನೂ ಪ್ರತಿಭಟನೆ ಮಾಡ್ತಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇವಾಗ ಮಾಜಿ ಮುಖ್ಯಮಂತ್ರಿ ಆದ ಯಡಿಯೂರಪ್ಪನವರಾಗಿರ್ಬೋದು, ವಿಜಯೇಂದ್ರ ಆಗಿರ್ಬೋದು ಅಧ್ಯಕ್ಷರಾಗಿದ್ದಾರೆ. ಇವಾಗ ರಾಜ್ಯ ಸರ್ಕಾರದ ಮೇಲೆ ಒಂದು ಕಪ್ಪಿ ಚುಕ್ಕಿ ಬರುವುದಕ್ಕೆ ಈ ತರ ಜನಾಕ್ರೋಶ ಅಂತ ಹೇಳಿ ಇವರನ್ನ ರ್ಯಾಲಿ ಮಾಡ್ತಾ ಇರ್ತಕ್ಕಂಥ ಡಿವಿಷನ್ ಮುಖಾಂತರವಾಗಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರಕ್ಕೆ ಗೆಲೆ ಗ್ಯಾಸ್ ಬೆಲೆ ದುಬಾರಿ ಆಗಿದೆಲ್ಲ, ಈಗ ಯಾರು ಹೊಡ್ತಾ ಅವ್ರಿಗೆ ರಿಟರ್ನ್ ಹೊಡಿತದು. ಜನಾಕ್ರೋಶ ಒಂದು ಇವರು ಎಲ್ಲೆಲ್ಲಿ ಹೋರಾಟ ಮಾಡ್ತಾ ಇರಲ್ಲ, ಇವಾಗ ಪಬ್ಲಿಕ್ ಕೇಳ್ತಾ ಇದ್ದಾರೆ, ನಿಮ್ಮ ಸರ್ಕಾರದ ಕೇಂದ್ರ ಸರ್ಕಾರ ಇದೆ, ಎಲ್ಲ ದುಬಾರಿ ಗ್ಯಾಸ್ ಬೆಲೆ ಆಗಿದೆ, ದವಸ ಧಾನ್ಯಗಳು ಬಾಗಿದೆ, ಗ್ಯಾಸ್ ಮತ್ತೆ ಇದು ಯಾವ್ದು ಪೆಟ್ರೋಲ್ ಎರಡು ರೂಪಾಯಿ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ಎರಡು ರೂಪಾಯಿ ಜಾಸ್ತಿ ಆಗಿದೆ, ಡೀಸೆಲ್ ರೇಟು ಗ್ಯಾಸ್ ರೇಟ್ ಜಾಸ್ತಿ ಆಗುತ್ತೆ, ಆಟೋಮೆಟಿಕ್ ದವಸ ಧಾನ್ಯಗಳು ರೇಟ್ ಜಾಸ್ತಿ ಆಗುತ್ತೆ. ಇದು ಯಡಿಯೂರಪ್ಪ ಅವರಾಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ಬಿಜೆಪಿ ಮುಖಂಡರುಗಳಿಗಾಗಿರ್ಬೋದು, ಶಾಸಕರಿಗಾಗಿರ್ಬೋದು, ಇದು ರಿಟರ್ನ್ ಅವರಿಗೆ ಹೊಡಿತದೆ. ಯಾಕೆಂದ್ರೆ ಜನರು ಯಾರು ದಡ್ಡರಲ್ಲ. ಇವತ್ತು ಆ ಬಿಜೆಪಿ ಇದನ್ನ ಆಕ್ಚುಲಿ ಮೋದಿಯವರು ಇದನ್ನ ತಡೆಗಟ್ಟಬೇಕು ಹೊರತು ಇವರು ಒಂದು ಸರ್ಕಾರದ ಮೇಲೆ ಗೂಬೆ ಕೂರಿಸ್ಕೊಂಡು ಕಪ್ಪು ಚುಕ್ಕಿ ಇದೇನೋ ಒಂದು ರಾಜಕೀಯ ಮಾಡಕ್ಕೆ ಹೊರಡ್ತಾ ಇರತಕ್ಕಂಥದ್ದು ನನ್ನ ಉದ್ದೇಶ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಬಿಜೆಪಿ ಆ ಹೋರಾಟ ಹಮ್ಮಿಕೊಂಡಾದ್ಮೇಲೆ ಒಂದು ಟೂ ತ್ರೀ ಡೇಸ್ ಬಿಟ್ಟು ಮತ್ತೆ ಇವರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಈಗ ಕೇಂದ್ರ ಸಚಿವರಾಗಿರ್ತಾರೆ ಕುಮಾರಸ್ವಾಮಿ ಅವರು, ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು, ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ಸ್ಲೋಗನ್ ಇಟ್ಕೊಂಡು ಒಂದು ಟ್ಯಾಗ್ಲೈನ್ "ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು" ಅಂತ ಅವರೊಂದು ಹೋರಾಟ ಮಾಡಿದ್ರು. ಮತ್ತೆ ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರಗಳು ಟನ್ ಗಟ್ಟಲೆ ನಮ್ಮ ಹತ್ರ ಇದೆ, ಅದು ಮುಂದಿನ ದಿನಗಳಲ್ಲಿ ಜನತೆಗೆ ದಾಖಲೆ ಸಮೇತ ಇಡ್ತೀವಿ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇವತ್ತು ಮಾನ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ಸಚಿವರು ಕುಮಾರಸ್ವಾಮಿ ಅವರು ಅವರು ಇವತ್ತು ಒಂದು ಹೇಳಿಕೆ ಕೊಡಬೇಕಾದ್ರೆ ವ್ಯವಸ್ಥಿತವಾಗಿ ಇವತ್ತು ಅವರ ಒಂದು ಪಕ್ಷದ ಮುಖಂಡರು ಆಗಿರ್ತಕ್ಕಂಥ ಅವ್ರ ಮಗರೇ ಒಂದು ಯುವಕ ಘಟಕದ ಅಧ್ಯಕ್ಷರು. ಇವತ್ತು ಬಿಜೆಪಿ ಹೋರಾಟ ಮಾಡಿದ್ರು, ನಾವು ಹೋರಾಟ ಮಾಡ್ಬೇಕು ಅನ್ನತಕ್ಕಂಥದನ್ನ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ರು. ಅದು ಒಂದು ಏನಕ್ಕೆ ಅವರು ಒಂದು ಒಂದು ಕೆಪಾಸಿಟಿ ತೋರ್ಸ್ಕೊಳಕ್ ಹೊರತು ಅವ್ರ ಹೋರಾಟ ಆ, ಜನರಿಗೋಸ್ಕರ ಅಲ್ಲ ಮತ್ತು ಅವರ ನ್ಯಾಯ ಕೊಡ್ಸೋಕ್ಕೋಸ್ಕರ ಹೋರಾಟ ಮಾಡಿದ್ದಲ್ಲ. ಅವರ ಒಂದ ನಮ್ಮ ಬಿಜೆಪಿಯವರು ಮಾಡಿದರೆ ನಾವು ತೋರ್ಸ್ಕೋಬೇಕು ಜನಕ್ಕೆ ಅಂತ ಮಾಡಿದ ಹೊರತು ಆ ಬೆಲೆ ಏರಿಕೆಯಾಗಿ ಅವ್ರು ಮಾಡಿರ್ತಕ್ಕಂಥದ್ದಲ್ಲ. ಮತ್ತು ಹೇಳಿದ್ರು ಕುಮಾರಸ್ವಾಮಿ ಅವರು ಈಗಾಗಲೇ ನಮ್ಮ ದಾಖಲೆ ಇದೆ, ದಾಖಲೆ ಇದೆ, ಬಿಡುಗಡೆ ಮಾಡ್ಲಿ ಬಿಡಿ, ದಾಖಲೆ ಇದೆ ದಾಖಲೆ ಇದೆ ಇಟ್ಕೊಂಡ್ಬಿಟ್ಟು ಮಾಡ್ಲಿಲ್ಲ ಅಂದ್ರೆ ಯಾರಿಗೂ ಅರ್ಥ?
ಕುಮಾರಸ್ವಾಮಿ ಅವ್ರು ತಾನೆ ಹೊಡ್ತಾ ಬಿಡ್ಬೇಕು, ದಾಖಲೆ ಇದ್ರೆ. ಇಲ್ಲ ಅಂದ್ರೆ ಸುಮ್ನೆ ಇರ್ಬೇಕು. ಸುಮ್ನೆ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಮೇಲೆ ಸುಮ್ನೆ ಇದೆ, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ ಅಂದ್ರೆ ನಮ್ಮನ್ನೇನು ಆಟ ಗೊಂಬೆ ತರ ಮಾಡ್ಕೊಂಡಿದ್ದಾರೆ ಅವರು. ಆಗೋದಿಲ್ಲ. ಯಾಕೆಂದ್ರೆ ಕೆ ಪಿ ಸಿ ಅಧ್ಯಕ್ಷರು ಸ್ಟ್ರಾಂಗ್ ಇದ್ದಾರೆ, ಎಲ್ಲಾ ಸಚಿವರು ಶಾಸಕರು ಸ್ಟ್ರಾಂಗ್ ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಸ್ಟ್ರಾಂಗ್ ಇದ್ದಾರೆ. ಯಾರು ಏನು ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಸರ್ಕಾರ ಬದ್ ಸುಭದ್ರವಾಗಿರುತ್ತೆ ಅಂತ ನಾನು ಇಷ್ಟಪಡ್ತೀನಿ.
ಸರ್, ಇದೇ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ತಾವು ಇಲ್ಲಿ ಇದ್ದೀರಾ, ತಾವು ಬಹಳಷ್ಟು ಸೀನಿಯರ್ ಇದ್ದೀರಾ ಕಾಂಗ್ರೆಸ್ ಪಕ್ಷದಲ್ಲಿ. ಸರ್, ಇನ್ನೊಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಬಿಸಿ, ಅದರಲ್ಲಿ ಲಕ್ಷಾಂತರ ಜನ ಹೆಣ್ಮಕ್ಳು ಗಂಡ್ಮಕ್ಳು ವಿದ್ಯಾವಂತರಿದ್ದಾರೆ ಸರ್. ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಜಾರಿಗೆಗೋಸ್ಕರ ಹೋರಾಟ ಮಾಡ್ತಾನೆ ಇದ್ದಾರೆ. ಒಳ ಮೀಸಲಾತಿ ಜಾರಿಯಾದ್ರೆ ಇಷ್ಟು ಈ ಒಂದು ಸಮುದಾಯಕ್ಕೆ, ಇಷ್ಟು ಲಕ್ಷಾಂತರ ಜನ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ, ಬೆನಿಫಿಟ್ ಆಗುತ್ತೆ. ಬಟ್ ಸರ್ಕಾರದಿಂದ ಬಹಳಷ್ಟು ವಿಳಂಬ ಧೋರಣೆ ಆಗ್ತಾ ಇದೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇವಾಗ ನಮ್ಮ ಬಸವಣ್ಣರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಪ್ರತಿಯೊಬ್ಬ ಆ, ಸರ್ವ ಕುವೆಂಪುರಾಗಿರ್ಬೋದು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂಥದ್ದು, ಸರ್ವ ಜನಾಂಗಕ್ಕೂ ನ್ಯಾಯ ಸಿಗ್ಬೇಕಾಗುತ್ತೆ. ಇವತ್ತು ಜಾತಿಯ ಒಂದು ಗಣತಿ ತಗೊಂಡಾದಾಗ ಅವಾವ ಜನಾಂಗಕ್ಕೆ ಇಷ್ಟು ಬಡವರಿದ್ದಾರೆ. ನಾನು ಎಲ್ಲಾ ಜನಾಂಗಕ್ಕೂ ಹೇಳಕ್ ಇಷ್ಟಪಡ್ತೀನಿ, ಸರ್ಕಾರ ಇದನ್ನು ಸರಿಯಾಗಿ ತೂಕಿ ಅಳತೆ ಮಾಡಿ ಒಂದು ಪರಿಶೀಲನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು ಮತ್ತು ಕೆ ಪಿ ಸಿ ಅಧ್ಯಕ್ಷರುಗಳಾಗಿರ್ಬೋದು, ಎಲ್ಲರೂ ಒಂದು ಸಮಾನಕ್ಕೆ ತಗೊಂಡು ತಿರ್ಗಾ ಅದು ಯಾವ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಬಡವರು ಬಡವರೇ ಹೋಗ್ತದ್ರೆ ಆ ಜನಾಂಗ ತಲುಪ್ತಾ ಇಲ್ಲ, ಆ ಜನಾಂಗ ಇನ್ನೂ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಅದು ಸರ್ಕಾರ ಜಾತಿ ಕಣೆ ಗಣತಿಯನ್ನು ಪರಿಶೀಲನೆ ಮಾಡಿ ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥದ್ದನ್ನ ನನ್ನ ಒಂದು ಅಭಿಪ್ರಾಯ. ಯಾಕೆಂದ್ರೆ ಇವತ್ತು ನಮ್ಮ ಬೀದಿ ಬದಿ ವ್ಯಾಪಾರಿ ವಿಭಾಗದಲ್ಲಿ ಎಲ್ಲ ಬಡವರು ಜನಾಂಗ. ಇವತ್ತು ಸರ್ಕಾರದ ಯೋಜನೆಗಳು ಯಾವುದು ತಲುಪ್ತಾ ಇಲ್ಲ. ಎಲ್ಲ ಜನಾಂಗ ಇದ್ದಾರೆ ನಮ್ಮಲ್ಲಿ. ಆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಕುರುಬರಿದ್ದಾರೆ, ಎಸ್ ಸಿ ಇದ್ದಾರೆ, ಎಸ್ ಟಿ ಇದ್ದಾರೆ, ಅಲ್ಪಸಂಖ್ಯಾತ ಪ್ರತಿಯೊಬ್ಬ ಜನಾಂಗ ಇದ್ದಾರೆ. ಸರ್ವ ಜನಾಂಗದಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಯಾಕೆಂದ್ರೆ ಇವತ್ತು ಬೀದಿ ಬದಿ ವ್ಯಾಪಾರಿಗಳು ಬಡವರು, ಆ ಜನಾಂಗ ಆ ಒಂದು ಇದು ಮಾಡಿದಾಗ ಆ ಸರ್ಕಾರದ ಅನುದಾನಗಳು ಸಿಗುತ್ತೆ ಮತ್ತು ಜಾತಿ ಜನಾಂಗಗಳನ್ನ ಸಮಾನತವಾಗಿ ಪರಿಶೀಲನೆ ಮಾಡಿ ಅದು ಇನ್ನೊಂದ್ಸಲ ಪರಿಶೀಲನೆ ಮಾಡಿ ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥದ್ದನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಆದ್ರೆ ಇದು ಯಾವುದೇ ಒಂದೇ ಜಾತಿ ಸೀಮಿತ ಆಗ್ಬಾರ್ದು, ಎಲ್ಲ ಜನಾಂಗಕ್ಕೂ ಈ ತಲುಪಬೇಕು. ಈ ಜಾತಿ ಜನಾಂಗ ಬಿಡುಗಡೆ ಮಾಡೋದು ಏನಾಗುತ್ತೆ ಅಂದ್ರೆ ಒಂದು ಆ ಜನಾಂಗಕ್ಕೆ ಆ ಸರ್ಕಾರದ ಯೋಜನೆಗಳು ತಲುಪುತ್ತೆ. ಮತ್ತು ಇದನ್ನ ಇನ್ನೂ ಒಂದು ಸರಿ ಆ, ಎಲ್ಲ ಕೂತ್ಕೊಂಡು ಯಾವ ರೀತಿ ಈಗ ಹತ್ತು ವರ್ಷ ಆಗಿದೆಯಲ್ಲ, ಹತ್ತು ವರ್ಷ ಆಗಿರೋದು ಅದು ಹೆಂಗಾಗಿದೆ, ಎಷ್ಟು ಜನ ತೀರೋಗಿದ್ದಾರೆ, ಎಷ್ಟು ಜನ ಇನ್ನೂ ಆ, ಬೆಳವಣಿಗೆ ಆಗಿದೆ, ಅದು ಇನ್ನೊಂದ್ಸರಿ ಪರಿಶೀಲನೆ ಮಾಡಿ ಬಿಟ್ರೆ ತುಂಬಾ ಒಳ್ಳೇದು ಅನ್ನೋದು ನಾನು ಇಷ್ಟಪಡ್ತೀನಿ.
ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಒಳ ಮೀಸಲಾತಿ ಜಾರಿಗೆ ಎಂದು ಮನವಿ ಪತ್ರ ಬಹಳಷ್ಟು ಜನ ಸಲ್ಲಿಸ್ತಾ ಇದ್ದಾರೆ. ಬಟ್ ಅವ್ರು ಸಲ್ಲಿಸೋದಕ್ಕೂ ತಾವು ಏನು ಇರೋ ಕಾಂಗ್ರೆಸ್ ಕಾಂಗ್ರೆಸ್ ಆಡಳಿತ ಪಕ್ಷದಲ್ಲಿ ತಾವು ಹಿರಿಯ ಮುಖಂಡರು ಎಲ್ಲರೂ ಕೂತು ಚರ್ಚೆ ಮಾಡಿ ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಚರ್ಚೆ ಮಾಡಿ ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ತರ್ತಾರೆ. ಇಷ್ಟು ಈ ಒಂದು ಸಮುದಾಯ, ಇಷ್ಟು ಲಕ್ಷಾಂತರ ಜನ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ವಿದ್ಯಾವಂತರಿಗೆ ಬಹಳಷ್ಟು ಬೆನಿಫಿಟ್ಸ್ ಯೂಸ್ಫುಲ್ ಆಗುತ್ತೆ ಸರ್. ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದಾರೆ ಸರ್. ಅದ್ರ ಬಗ್ಗೆ ಬಹಳಷ್ಟು ತಾವು ಕಳಕಳಿ ತಗೋಬೇಕು ಸರ್.
ಇದು ನಾವು ಸಹಿತ ಈಗಾಗಲೇ ನಾನು ಎಲ್ಲ ನಮ್ಮ ಜನಾಂಗ, ಬೀದಿ ಬದಿ ವ್ಯಾಪಾರ ಜನಾಂಗ ತಿಳಿಸಿದ್ದೀನಿ. ಯಾರು ಜಾತಿ ಗಣತದಲ್ಲಿ ಬಿಡಿ, ಯಾರು ಬರವಣಿಗೆ ಮುಖಾಂತರವಾಗಿ ಮನೆ ಮನೆಗೆ ಬಂದು ತಲುಪಿಲ್ವೋ ಅದೊಂದು ಲೆಟರ್ ಮುಖಾಂತರವಾಗಿ ನಾವು ಸಹಿತ ಒಂದು ಎಫೆಕ್ಟ್ ಮಾಡ್ತೀವಿ ಸರ್ಕಾರಕ್ಕೆ. ಯಾಕೆಂದ್ರೆ ಇವತ್ತು ನಮ್ಮಲ್ಲಿ ನಾನು ಇವತ್ತು ನಾನು ಇಷ್ಟಪಡ್ತೀನಿ, ಓದು ಬರ ಓದು ಬರ ಓದಕ್ಕಾಗ್ತಾ ಇಲ್ಲ, ಸರ್ಕಾರದ ಅನುದಾನಗಳು ಸಿಗ್ತಾ ಇಲ್ಲ, ಅವರೆಲ್ಲ ಇವತ್ತು ಬೀದಿ ಬದಿ ವ್ಯಾಪಾರ ಗೌರ್ಮೆಂಟ್ ಫೆಸಿಲಿಟಿ ಸಿಗ್ಬೇಕು. ಆ ಜಾತಿ ಜನಾಂಗ ವರದಿಯನ್ನ ಮಾಡ್ಬೇಕು. ಯಾಕೆಂದ್ರೆ ಮಾಡ್ಲಿಲ್ಲ ಅಂದಾಗ ಆ ಜಾತಿ ಜನಾಂಗ ವರ್ಗಕ್ಕೆ ಆ ನ್ಯಾಯ ಸಿಗಲ್ಲ ಅನ್ನತಕ್ಕಂಥದ್ದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು, ನಾನು ಚಿಕ್ಕವನಾಗಿದ್ದೀನಿ, ಆದ್ರೆ ದಯಮಾಡಿ ಇನ್ನೊಂದ್ಸರಿ ಪರಿಶೀಲನೆ ಮಾಡಿ ಕೂಲಂಕಷದ ಸಮ ಸಮಾನವಾಗಿ ನಮ್ಮ ಕುವೆಂಪುಗಳು ಸರ್ವ ಜನಾಂಗದ ಶಾಂತಿಯ ತೋಟ ತರ ಎಲ್ಲರಿಗೂ ಸಮಾನವಾಗಿ ಒಂದು ಉತ್ತಮವಾಗಿ ತಿರ್ಗಾ ಅದನ್ನ ಪರಿಶೀಲನೆ ಮಾಡಿ ಬಿಡುಗಡೆ ಮಾಡ್ಲಿ ಅಂತ ನನ್ನ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದೀನಿ.
ಸರ್, ತಮ್ಮ ಪರಿಚಯ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಸಿ ರಂಗಸ್ವಾಮಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಮತ್ತು B B M P town vending committee members ಅಂತ ಹೇಳಕ್ ಇಷ್ಟಪಡ್ತೀನಿ.
And to make this a mass movement demanding a rollback of price of gas as also petrol and diesel and give benefit to people of India and also people of Karnataka.
ಬಂಧುಗಳೇ, ಬಂಧುಗಳೇ, ನಾನು ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನ ಮನವಿ ಮಾಡಿದ್ದೀನಿ. ಈ ಒಂದು ಹೋರಾಟನ, ಆಂದೋಲನನ ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿನ ಮಟ್ಟಕ್ಕೆ ತಗೊಂಡೋಗಿ ಸಾರ್ವಜನಿಕರಿಗೆ ತಲುಪಂಗೆ ಮಾಡಿ ಒಂದು ಬೃಹತ್ ಆಂದೋಲನದ ಮುಖಾಂತರವಾಗಿ ಇವತ್ತೇನು ಈ ಜನರ ಮೇಲೆ ಆಗ್ತಾ ಇರ್ತಕ್ಕಂಥ ಏಳು ರೂಪಾಯಿಯ ಹೊರೆ, ಐವತ್ತು ರೂಪಾಯಿನ ಹೊರೆನ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡಿ, ಮನವರಿಕೆ ಮಾಡಿ ತೆಗೆಯಂತ ಕೆಲಸನ ಮಾಡಬೇಕು, ಹೋರಾಟ ಮಾಡಿ ಅಂತ ಆಗ್ರಹಿಸ್ತಾ ಇದ್ದೀನಿ ಬಂಧುಗಳೇ.
Lastly, I will say, please remember, they are not attacking Congress party. They are attacking the budget, the house and the thali of the common man.
ಬಂಧುಗಳೇ, ಇವತ್ತು ನಾನು ಕಡೆಯಲ್ಲಿ ತಮ್ಗೊಂದು ಮಾತು ಹೇಳ್ತಾ ಇದ್ದೀನಿ. ಇವರ ನೀತಿಗಳಿಂದ ಇವರು ಕಾಂಗ್ರೆಸ್ ಪಕ್ಷದ ಮೇಲೆ ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಬಡವರು, ಸಾರ್ವಜನಿಕರ ಆರ್ಥಿಕತೆ, ಬಜೆಟ್, ನಿಮ್ಮ ತಟ್ಟೆ ಊಟ, ಬಿಸಿ ಊಟದ ಮೇಲೆ ಇವತ್ತು ಇವರು ಹಲ್ಲೆ ಮಾಡ್ತಾ ಇರ್ತಕ್ಕಂಥದ್ದು. ಬಂಧುಗಳೇ, ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕಾಗಿದೆ.
B J P attacks Shrimati Sonia Gandhi and Rahul Gandhi ji only for this reason, that they are raising the voice of the people. That's why they are being charge sheeted. That's why they are being persecuted, only for raising the peop- voice of people of India.
ಬಂಧುಗಳೇ, ಇವತ್ತು ತಾವೆಲ್ಲ ಗಮನಿಸಿದಂಗೆ ಸನ್ಮಾನ್ಯ ಸೋನಿಯಾ ಗಾಂಧೀಜಿ ಅವರ ಮೇಲೆ, ರಾಹುಲ್ ಗಾಂಧೀಜಿ ಅವರ ಮೇಲೆ ಬಿಜೆಪಿ ಅವರು ನಿರಂತರವಾಗಿ ಕೋರ್ಟು ಕಚೇರಿಗಳಿಂದ ಹಲ್ಲೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೋನಿಯಾ ಗಾಂಧೀಜಿ ಅವರು, ರಾಹುಲ್ ಗಾಂಧೀಜಿ ಅವರು ಬಡವರ ಪರ ತಂಪರವಾಗಿ ಧ್ವನ ಏರಿಸ್ತಾ ಇದ್ದಾರೆ, ಧ್ವನಿ ಏರಿಸ್ತಾ ಇದ್ದಾರೆ, ತಮ್ಮ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತೇಳಿ, ತಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ, ಆ ಕಾರಣಕ್ಕೋಸ್ಕರ ನಿರಂತರವಾಗಿ ಕೋರ್ಟು, ಕಚೇರಿ, ಇಡಿ, I T, C B I ಮುಖಾಂತರವಾಗಿ ಅವರ ಒಂದು ಧ್ವನಿನ ಮೊಟಕುಗೊಳಿಸಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ.
Modi government attacks Rahul ji and Sonia ji because they know that they are the only guarantee of raising people's voice against Modi's atrocities.
ಬಂಧುಗಳೇ, ಇವತ್ತು ಅವರು ಸೋನಿಯಾ ಗಾಂಧೀಜಿಯವರ ವಿರುದ್ಧವಾಗಿ, ರಾಹುಲ್ ಗಾಂಧೀಜಿಯವರ ವಿರುದ್ಧವಾಗಿ ಈ ಎಲ್ಲಾ ಕ್ರಮಗಳು ಯಾಕೆ ತಗೊಳ್ತಾ ಇದ್ದಾರೆ ಅಂದ್ರೆ, ಯಾಕಂದ್ರೆ ಒಂದಂತೂ ಖಚಿತವಾಗಿದೆ, ಒಂದಂತೂ ಗ್ಯಾರಂಟಿ ಆಗಿದೆ, ಬಡವರ ಪರವಾಗಿ, ಶೋಷಿತರ ಪರವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅದು ರಾಹುಲ್ ಗಾಂಧೀಜಿ, ಸೋನಿಯಾ ಗಾಂಧೀಜಿ ಮಾತ್ರ ಅಂತಿ. ಆ ಕಾರಣಕ್ಕೋಸ್ಕರ ಇವತ್ತು ಅವ್ರ ವಿರುದ್ಧವಾಗಿ ಈ ಎಲ್ಲ ನೀತಿಗಳನ್ನ ಅವ್ರು ಅಳವಡಿಸ್ತಾ ಇದ್ದಾರೆ ಬಂಧುಗಳೇ.
So let's rise together and let's fight the costly B J P and their costly life and ensure that we make it a national movement, Karnataka-wide movement, so that they are forced to roll back the price of gas cylinder as also petrol and diesel. Thank you.
ಬಂಧುಗಳೇ, ಇವತ್ತು ನಾನ್ ತಮ್ಮಲ್ಲಿ ಮನವಿ ಮಾಡುವಂತದ್ದು, ಎಲ್ಲರೂ ಎದ್ದೇಳಿ, ಜಾಗರೂಕರಾಗಿರಿ, ಸಂಘಟಿತರಾಗಿರಿ, ಒಗ್ಗಟ್ಟಾಗಿ ಹೋರಾಟ ಮಾಡಿ. ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಒಂದು ಬಿಜೆಪಿ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವಾಗಿ ಆಂದೋಲನ ಪ್ರಾರಂಭ ಮಾಡಿ, ಕರ್ನಾಟಕವನ್ನು ಒಂದು ಮಾದರಿಯಾಗಿ ಮಾಡಿ, ದೇಶಾದ್ಯಂತ ಹೋರಾಟ ಮಾಡಿ ಅಂತೇಳಿ.
ನಮಸ್ಕಾರ.
ನಮಸ್ಕಾರ.
ಸಾಕು ಸಾಕು ಎನ್ ಎ ಸಿ ಅವರು, thank you very much. ಸನ್ಮಾನ್ಯ ಸುರ್ಜೇವಾಲ ಸಾಹೇಬರಿಗೆ ಧನ್ಯವಾದಗಳು. ಸಭೆಯ ಕೊನೆಯ ಘಟ್ಟಕ್ಕೆ ಆಗಮಿಸಿದ್ದೀವಿ. ಬೇಕಿತ್ತ ದುಬಾರಿ ಬಿಜೆಪಿ ಕೇಂದ್ರ ಸರ್ಕಾರ ಅಂತೇಳಿ ನಾವೇನು ಕೆಪಿಸಿಸಿ ವತಿಯಿಂದ ಇವತ್ತು ಜನ ಆಕ್ರೋಶವನ್ನು ನಾವು ಮಾಡಿದೀವೋ, ಈಗ ಕೊನೆಯದಾಗಿ ಭಾಷಣ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು.